ಬಹಳ ಆ ವಿಷಯನ ನಾವೆಲ್ಲ ವಿಸ್ತಾರವಾಗಿ ಇವತ್ತು ಹೇಳಿ, ಅದರ ಜೊತೆಯಾಗಿ ನಮ್ಮ ಜೊತೆ ಇಲ್ಲೇ ಇದ್ದು ಕಬ್ಬಿನ ಬೆಲೆ ನಿಗದಿಯಾಗಿ ಆಗುವವರೆಗೆ ಅಂತ ಹೇಳ್ತಕ್ಕಂಥದಕ್ಕ ತಾವು ಜೋರಾಗಿ ಚಪ್ಪಾಳೆಯನ್ನ ತಾವು ಬಾರಿಸ್ಬೇಕು. ಅವ್ರಿಗೆ ನಾಳೆ ಸಾಹೇಬ್ರದು, ವಿಜೇಂದ್ರ ಸರ್ ನಾಳೆ ಹುಟ್ಟಹಬ್ಬ ಇದೆ. ಅದಕ್ಕೂ ಕೂಡ ನಾವು ಇಡೀ ಕರ್ನಾಟಕ ರಾಜ್ಯ ರೈತ ಸಂಘ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಗುರುಗಳು ಕೂಡ ಒಂದ್ ಸರ್ ಒಂದೇ ನಿಮಿಷ ಗುರುಗಳು ಮೊದಲು.
ಹೇಳಿದ್ರೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೋಸ್ಕರ ನಾನು ಇವತ್ತು ಬಂದಿದ್ದೇನೆ. ನಮ್ಮ ಮುಖಂಡರು ಮಾತನಾಡ್ತಾ ಇದ್ರು, ಎಫ್ ಆರ್ ಪಿ ಬಗ್ಗೆ ಮಾತನಾಡ್ತಾ ಇದ್ರು. ನಾನು ನಿಮಗೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಇಡೀ ದೇಶದಲ್ಲಿ ಒಂದೇ ಎಫ್ ಆರ್ ಪಿ ದರ ಇರುವಂತದ್ದು. ಪಕ್ಕದ ಮಹಾರಾಷ್ಟ್ರದಲ್ಲಿ ಪಕ್ಕದ ಮಹಾರಾಷ್ಟ್ರದಲ್ಲಿ ಅಲ್ಲಿ ಬೆಳೆ ಅಲ್ಲಿ ಕಬ್ಬು ಕಬ್ಬು ಬೆಳೆಗಾರರಿಗೆ ಮೂರ್ ಸಾವಿರದ ನಾನೂರು ರೂಪಾಯಿಯನ್ನ ಕೊಡ್ತಾರೆ. ಇಲ್ಲೇನ್ ದಾಡಿ ಆಗಿದೆ ನಮ್ಗಾಗಾದ್ರೆ? ಮುಖ್ಯಮಂತ್ರಿಗಳ ಕರ್ತವ್ಯ ಅಲ್ವಾ? ಇವತ್ತು ಕಬ್ಬಿನ ಸೀಸನ್ ಕಾರ್ಖಾನೆ ಪ್ರಾರಂಭ ಆಗುವ ಮುಂಚಿತವಾಗಿ ಯಾವುದೇ ಒಂದು ರಾಜ್ಯ ಸರ್ಕಾರ, ರೈತರ ಪರವಾಗಿರ್ತಕ್ಕಂಥ ರಾಜ್ಯ ಸರ್ಕಾರ ಕಾಳಜಿ ಇದ್ದಿದ್ದೇ ಆಗಿದ್ರೆ ಸೀಸನ್ ಪ್ರಾರಂಭ ಆಗುವ ಮುಂಚಿತವಾಗಿ ರೈತ ಮುಖಂಡರನ್ನ, ಕಾರ್ಖಾನೆ ಮಾಲೀಕರನ್ನ ಕೂರಿಸಿ ದರ ನಿಗದಿ ಮಾಡುವಂತ ಕೆಲಸ ಆಗ್ಬೇಕಾಗಿತ್ತು. ಹಿಂದೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಿದ್ದಾಗ ಅದೇ ಕೆಲಸವನ್ನ ಮಾಡಿದ್ರು ಮಾಡಿದ್ರು ಇಲ್ಲ? ಇದೇ ಸೀಸನ್ ಶುರುವಾಗುವ ಮುಂಚಿತವಾಗಿ ಕಾರ್ಖಾನೆ ಮಾಲೀಕರನ್ನ, ರೈತರನ್ನ ಕೂರಿಸಿ ದರವನ್ನ ನಿಗದಿ ಮಾಡುವಂತ ಕೆಲಸ ಮಾಡಿದ್ರು. ಹಾಗಾಗಿ ನಾನಿವತ್ತು ಆಗ್ರಹ ಮಾಡ್ತಾ ಇದ್ದೇನೆ, ಗುರ್ಲಾಪುರ ಕ್ರಾಸ್ ನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ರೈತ ಪರ ಹೋರಾಟ ಒಂದು ಚಳುವಳಿ, ಕಬ್ಬು ಬೆಳೆಗಾರರ ಹೋರಾಟ ಇಲ್ಲಿಗೆ ಸೀಮಿತ ಆಗಿಲ್ಲ. ನೀವು ಮಾಡಿದಂತ ಹೋರಾಟದ ಪರಿಣಾಮವಾಗಿ ಬೈಲಹೊಂಗಲ ಬೈಲೊಂಗಲದಲ್ಲಿ ಇವತ್ತು ರೈತರು, ಇವತ್ತು ಕಬ್ಬು ಬೆಳೆಗಾರರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಗೋಕಾಕ್ನಲ್ಲಿ ಇವತ್ತು ಪ್ರಾರ ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಹುಕ್ಕೇರಿ ರಾಯಬಾಗದಲ್ಲೂ ಕೂಡ ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಮುಧೋಳದಲ್ಲೂ ಕೂಡ ಇವತ್ತು ಹೋರಾಟ ಪ್ರಾರಂಭ ಆಗಿದೆ. ನನಗೆ ಗೊತ್ತಿದೆ, ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕುಡಚಿಯಿಂದ, ಹಾರುಗೇರಿಯಿಂದ, ಮುಗಳಕೋಡಿಂದ ದೊಡ್ಡ ಸಂಖ್ಯೆಯಲ್ಲಿ ರೈತರು ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಮೆಲ್ಲರ ಹೋರಾಟದ ಪರಿಣಾಮವಾಗಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ರೈತರು ಇವತ್ತು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಾನು ಇವತ್ತು ಈ ವೇದಿಕೆ ಮೂಲಕ ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಇವತ್ತು ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಾನ್ಯ ಸಕ್ಕರೆ ಖಾತೆ ಸಚಿವರು, ಹಾಗೇನೆ ನಮ್ಮ ಉಸ್ತುವಾರಿ ಸಚಿವರುಗಳು ತಾವೇನಿದ್ದೀರಿ. ಈಗ ಸಮಯ ಒಂದ್ ಗಂಟೆ ಹತ್ತು ನಿಮಿಷ ಆಗಿದೆ. ನಮ್ಮ ಪೂಜಾರ್ ಅವರು ಮಾತನಾಡ್ತಾ ಹೇಳಿದ್ರು, ರಾಜ್ಯದ ಅಧ್ಯಕ್ಷರು ಒಂದ್ ಮೂರ್ನಾಲ್ಕು ತಾಸು ಇಲ್ಲಿ ಇರಬೇಕು, ಇಲ್ಲಿದ್ದು ರೈತರ ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು, ಪರಿಹಾರವನ್ನು ಕೂಡ ಕೊಡಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನೊಂದು ಮಾತನ್ನೇ ಸಂದರ್ಭ ಹೇಳ್ತಾ ಇದ್ದೇನೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಬ್ಬು ಬೆಳೆಗಾರರ ಹೋರಾಟವನ್ನ ಬಹಳ ಗಮನ ಇಟ್ಟು ತಾವು ಗಮನಿಸಬೇಕಾಗಿದೆ. ಕಬ್ಬು ಬೆಳೆಗಾರರ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ನೀವು ಈಡೇರಿಸಲೇಬೇಕಾದಂತ ಕರ್ತವ್ಯ ರಾಜ್ಯ ಸರ್ಕಾರದಿದೆ. ತಾವು ಮುಂದಾಳತ್ವವನ್ನು ವಹಿಸಿ ಇವತ್ತು ಏನು ನೌಕ ಇವತ್ತು ಸಾಹುಕಾರಗಳು ಏನಿದ್ದಾರೆ ಅವ್ರನ್ನೆಲ್ಲ ಕೂರಿಸಿ ರೈತರಿಗೆ ಸರಿಯಾದ ರೀತಿ ಕಬ್ಬು ಬೆಳೆಗಾರರ ಬೇಡಿಕೆ ಸರಿಯಾದ ರೀತಿ ಉತ್ತರವನ್ನು ಕಂಡುಕೊಳ್ತಕ್ಕಂಥ ಕೆಲಸವನ್ನ ಮಾಡಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, ಈಗ ಸಮಯ ಒಂದ್ ಗಂಟೆ ಹತ್ತು ನಿಮಿಷ ಆಗಿದೆ. ಸಮಯ ಒಂದ್ ಗಂಟೆ ಹತ್ತು ನಿಮಿಷ ಆಗಿದೆ. ಸಂಜೆ ಐದು ಗಂಟೆ ಒಳಗಾಗಿ ಸಂಜೆ ಐದು ಗಂಟೆ ಒಳಗಾಗಿ ಅಧಿಕಾರಿಗಳು ಬರ್ತಾರೋ, ಉಸ್ತುವಾರಿ ಸಚಿವರು ಬರ್ತಾರೋ, ಸಕ್ಕರೆ ಸಚಿವರು ಬರ್ತಾರೋ ಅಥವಾ ಮುಖ್ಯಮಂತ್ರಿಗಳ ಇಲ್ಲಿ ಬರ್ತಾರೋ ನನಗೆ ಗೊತ್ತಿಲ್ಲ. ಕಬ್ಬು ಬೆಳೆಗಾರರ ನ್ಯಾಯಸಮ್ಮತ ಬೇಡಿಕೆಯನ್ನ ಈಡೇರಿಸುವವರೆಗೂ ಸಹ ನಾವಿಲ್ಲಿ ಎದ್ದೇಳೋದಿಲ್ಲ. ಅಷ್ಟೇ ಅಲ್ಲ, ನಾಳೆ ದಿನ ನಮ್ಮ ಮುಖಂಡರು ಮಾತನಾಡ್ತಿದ್ರು, ಅಣ್ಣ ನಾಳೆ ನೀವು ಹುಟ್ಟುಹಬ್ಬ ಇದೆ, ಬೆಂಗಳೂರಿಗೆ ಹೋಗಿ ಬಹಳ ಜನ ಬರ್ತಾರೆ ಅಂತೇಳಿ. ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇರುವಾಗ, ಕಬ್ಬು ಬೆಳೆಗಾರರು ಬೀದಿಗಿಳಿದು ಹೋರಾಟ ಮಾಡುವಾಗ ನಿಮ್ಮ ವಿಜಯೇಂದ್ರ ಬೆಂಗಳೂರಲ್ಲಿ ಕುತ್ಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡುವಂತ ಪ್ರಶ್ನೆ ಇಲ್ಲ. ನಾನು ಕೂಡ ಇಲ್ಲೇ ಇರ್ತೇನೆ ನಾಳೆ. ನಾಳೆನೂ ಕೂಡ ನಾಳೆನೂ ಕೂಡ ನಮ್ಮ ಕಬ್ಬು ಬೆಳೆಗಾರರ ಹೋರಾಟಗಾರರು ತಾವೇನಿದ್ದೀರಿ, ನಾಳೆನೂ ಕೂಡ ಇಲ್ಲಿ ಇದ್ದು ನಮ್ಮ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು. ಆ ನಿಟ್ಟಲ್ಲಿ ನಾಳೆ ನಾಳೆನೂ ಕೂಡ ನಿಮ್ ಜೊತೆಲಿ ಇರ್ತೇನೆ. ನೀವು ಯಾವ್ದಕ್ಕೂ ಕೂಡ ನಾ ಒಂದ್ ಮಾತನ್ನ ಹೇಳ್ತೇನೆ, ಮತ್ತೊಮ್ಮೆ ನಾನ್ ಮತ್ತೆ ಮತ್ತೆ ಹೇಳ್ತೇನೆ, ನಾನು ಯಡಿಯೂರಪ್ಪವ್ರ ಮಗ ಆಗಿ ಬಂದಿದ್ದೇನೆ. ಇಲ್ಲೇನೋ ನಿಮ್ ಚಪ್ಪಾಳೆ ಗಿಟ್ಟಿಸ್ಕೊಂಡು ಶಬಾಷ್ಗಿರಿ ತೆಗೆದುಕೊಂಡು ಹೋಗಕ್ ನಾನು ಬಂದಿಲ್ಲ. ಇವತ್ತು ಯಡಿಯೂರಪ್ಪನವರು ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ ಹೇಳ್ತಾ ಇದ್ರು. ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಹೇಳ್ತಾ ಇದ್ದೇನೆ, ಇವತ್ತು ಬೀದಿಗಿಳಿದು ನಮ್ಮ ಕಬ್ಬು ಬೆಳೆಗಾರರನ್ನು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟದ ಕಿಚ್ಚು ಇಲ್ಲಿಗೆ ಆರಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ಈ ರೈತರ ಕಿಚ್ಚು ಇಡೀ ರಾಜ್ಯಕ್ಕೆ ಹರಡ್ತದೆ. ಅದಕ್ಕೆ ಮುಂಚಿತವಾಗಿ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅನ್ನೋ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ನಿಮ್ಮ ಹೋರಾಟ ಇವತ್ತು ನ್ಯಾಯಬದ್ಧವಾಗಿದೆ, ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ, ಯಾರು ಕೂಡ ಅಂಜುವಂತ ಪ್ರಶ್ನೆ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಕೂಡ ಸಂಜೆ ಐದು ಗಂಟೆ ತನಕ ಗಡುವನ್ನ ನೀಡಿದ್ದೇನೆ. ಮತ್ತೊಮ್ಮೆ ಹೇಳ್ತೇನೆ, ಉಸ್ತುವಾರಿ ಸಚಿವರಲ್ಲಿ ಇವತ್ತು ರೈತರು ಇವತ್ತು ಯಾವುದೇ ಅಹಂಕಾರ ಇಲ್ಲ, ರೈತರು ಯಾವುದೇ ಸೊಕ್ಕಿನಿಂದ ಇವತ್ತು ಇಲ್ಲಿ ಕೂತಿರ್ತಕ್ಕಂಥದ್ದಲ್ಲ. ರೈತರು ತಮ್ಮ ಹೊಟ್ಟೆ ಪಾಡು, ಇವತ್ತು ಸಾಹುಕಾರರು ಒಳ್ಳೆ ಆರಾಮಾಗಿರ್ಲಿ, ನಮ್ದೇನ್ ತಕರಾರಿಲ್ಲ, ಆದ್ರೆ ಅವ್ರು ಆರಾಮಾಗಿರ್ಬೇಕು ಅಂತೇಳಿ ನಮ್ಮ ರೈತರು ಕೂಡ ಆರಾಮಾಗಿರ್ಬೇಕು, ಅವರು ಕೂಡ ಎರಡು ತುತ್ತು ಅನ್ನವನ್ನ ನೆಮ್ಮದಿಯಿಂದ ತಿನ್ನುವಂತ ದಿನಗಳು ಬರಬೇಕು. ಹಾಗಾಗಿ ಮತ್ತೊಮ್ಮೆ ಹೇಳ್ತೇನೆ, ಸಂಜೆ ಐದು ಗಂಟೆ ಒಳಗಾಗಿ ಸರ್ಕಾರ ಯಾವ್ದಾದ್ರು ಒಂದು ತೀರ್ಮಾನಕ್ಕೆ ಬರಬೇಕಾಗ್ತದೆ. ಇಲ್ಲ ನಾನೇ ನಾಳೆನೂ ಕೂಡ ನಿಮ್ ಜೊತೆ ಹೋರಾಟದಲ್ಲಿ ಇರ್ತೇನೆ ಅನ್ನೋ ಮಾತನ್ನ ಸಂದರ್ಭ ಹೇಳ್ತಾ, ತಮ್ಮ ಹೋರಾಟಕ್ಕೆ ಜಯವಾಗ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ನಮಸ್ಕಾರ.
ಬಹಳ.
ನಾನು ಇವತ್ತಿಷ್ಟೆಲ್ಲ ರಾಜಕಾರಣಿಗಳ ಪಕ್ಷಾತೀತವಾಗಿ ನಾನು ಹೇಳ್ತೀನಿ, ವಿಜ್ ಏ ತಮ್ಮ, ಏ ಎಲ್ಲಿ ಶಾಂತ ನಿಂತೀರಿ ಅಲ್ಲಿ ನಿಂತ ಯಾಕೆ ಗದ್ದಲ ಹಾಕಕತ್ತೀರಿ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ ಐದು ನಿಮಿಷ ಎರಡು ಮಾತು ಕೇಳ್ಕೊಡ್ರಿ. ನಾನು ಮೂರು ಬೇಡಿಕೆ ಅದ ವಿಜೇಂದ್ರ ಸರ್ಗೆ, ಅದನ್ನ ಅರ್ಪಣೆ ಮಾಡ್ತೀನಿ, ಜರ ಸಮಾಧಾನ ತಗೋರಿ. ಇವತ್ತವರು ಬೆಂಗಳೂರಿನಿಂದ ಇಲ್ಲಿ ಬಂದಾರ. ಇನ್ನೊಂದು ಮಾತು ಕೊಟ್ರೆ ನಮ್ಗೆ ಎಷ್ಟು ಖುಷಿ ಆಯ್ತಂತಂದ್ರ, ಬಂದ್ ಮಾತಾಡಿ ಹೋಗ್ತೀನಲ್ಲಿಲ್ಲ, ನಾಳೆ ನಿಮ್ಮ ಜೊತೆ ಹುಟ್ಟು ಹಬ್ಬ ಮಾಡ್ಕೊಂತೀನಂದ್ರಲ್ಲ. ಯಡಿಯೂರಪ್ಪನವ್ರ ಶಕ್ತಿ ರಾಜ್ಯದೊಳಗೆ ಕ್ಷೀಣ ಆಗಿಲ್ಲ, ವಿಜೇಂದ್ರ ಅವ್ರ ಮೂಲಕ ರಾಜ್ಯದೊಳಗೆ ಅಭಿವೃದ್ಧಿ ಆಗ್ತದ, ನಾವು ಬೆಂಬಲ ಇರ್ತೀವಿ ಅವ್ರಿಗೆ. ಆದ್ರ ಒಂದ್ ಹೇಳ್ತೀನಿ ಸರ್, ತಮ್ಮಲ್ಲಿ ಎಲ್ಲರ ಪರವಾಗಿ ಪಿ ರಾಜು ಸಾಹೇಬರಿಗೆ, ದುರ್ಯೋಧನ ಐಹೊಳೆ ಸಾಹೇಬರಿಗೆ, ವಿಜೇಂದ್ರ ಅವರಿಗೆ ಮತ್ತು ನಮ್ಮ ಈರಣ್ಣ ಕಡಾಡಿ ಸಾಹೇಬರಿಗೆ ವಿನಂತಿ ಮಾಡ್ಕೊಳ್ತೀನಿ, ನಿಮ್ಮ ನೇತೃತ್ವದೊಳಗ್ ಈ ಸಾರಿ ಬೆಳಗಾವಿ ಅಧಿವೇಶನದೊಳಗ್ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಹತ್ತು ಲಕ್ಷ ಮಂದಿ ನಾವು ಸೇರವ್ರದೀವಿ. ಆಗ ಸೇರಿದಾಗ ದಯವಿಟ್ಟು ತಮಗೆ ವಿನಂತಿ ಮಾಡ್ಕೊಳ್ತೀನಿ, ನಾವು ಹೈವೇ ಮ್ಯಾಗ ಕುಂಡ್ರವ್ರದೀವಿ. ಕುಂತಾಗ ನಿಮಗ ವಿನಂತಿ ಮಾಡ್ಕೊಳ್ತೀನಿ, ಇದೊಂದು ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ಕ್ಷೇತ್ರದೊಳಗ ಇತಿಹಾಸ ಆಗಬೇಕಂದ್ರ, ನಿಮ್ ಹೆಸರು ನಮಗ ಬಲ ಬರ್ಬೇಕಂದ್ರ, ನೀವು ಅಧಿವೇಶನದೊಳಗ ವಿಧಾನಸೌಧ ಕಟ್ಟಿ ಹತ್ತಲಾರ್ದ ನಮ್ಮ ಜೊತೆ ಕುಂತ್ರಿ ಅಂತಂದ್ರ ನಿಮಗ ದೊಡ್ಡ ಗೌರವ ಬರ್ತೈತಿ.
ಒಂದೇ ನಿಮಗೆ ನಾವು ಬಹಳ ಗೌರವ ಕೊಡ್ತೀವಿ. ಇದೊಂದು ಸಾರಿ ಸರ್ ಡಿಸೆಂಬರ್ ಮುಗಿದ್ರೊಳಗ ಇತಿಹಾಸ ಮಾಡಿ ತೀರಿ ಬಿಡುನು. ಕಡಾಡಿ ಸಾಹೇಬ್ರ ಜೊತೆ ಮತ್ತೆ ನಮ್ಮದು ಕಾಯಂ ಜಗಳ ಇರ್ತೈತಿ. ನೀವ ನೇತೃತ್ವ ತಗೋರಿ. ನೀವು ತಗೋದ್ರಂದ್ರೆ ಸಕ್ಸಸ್ ಆಕತಿ. ಎರಡನೇದಂತಂದ್ರ ಮಾತನಾಡುವಾಗ ಈ ಸಾರಿ ಎಲ್ಲಾ ನೀವು ಬಿಜೆಪಿ ಶಾಸಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ನಮ್ಮವರ ವಿರೋಧ ಪಕ್ಷದೊಳಗ ನೀವು ಮಾತನಾಡುವಾಗ ಯಾವುದೇ ವಿಷಯ ಮಾತಾಡಂಗಿಲ್ಲ. ಈ ಸಾರಿ ಅಧಿವೇಶನದಾಗ ಮಾತಾಡಾಗ ಒಂದೇದ್ ಬರ್ಬೇಕಂದ್ರ ಸಭಾಧ್ಯಕ್ಷರಿಗೆ ನಮಸ್ಕಾರ ಅಂದ ತಕ್ಷಣ ಎರಡನೇದ್ ಬರ್ಬೇಕು. ಕಬ್ಬು ನಾಲ್ಕ್ ಸಾವಿರದ ಐದ್ನೂರು ಬಿಲ್ಲು, ಐದ್ ಸಾವಿರದ ಐದ್ನೂರು ಬಿಲ್ಲ ಬರ್ಬೇಕು. ಮೂರನೇದ್, ತಾವು ವಿರೋಧ ಪಕ್ಷ ನಾಯಕರು ಗಟ್ಟಿ ಧ್ವನಿ ಅದಿರಿ. ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳ್ರಿ, ವಿನಂತಿ ಮಾಡ್ಕೊಡ್ರಿ. ಸಿದ್ದರಾಮಯ್ಯ ಸಾಹೇಬರ, ನಮ್ಮ ರಾಜ್ಯದೊಳಗೆ ಜಾತಿ ಇಲ್ಲ, ಗದ್ದಿಲ್ಲ, ಜಾತಿ ಗಣಗಂತಿ ಹಿಂದ್ ಸರ್ಸ್ಕೋರಿಪ್ಪ. ಇರು ಎರಡ ಜಾತಿ ಅದಾವ, ದುಡ್ಯಾರ್ದೊಂದು ಜಾತಿ, ದುಡ್ದಂತವ್ರದ್ ಕುಂತು ತಿನ್ನೋರ್ದೊಂದು ಜಾತಿ, ಎರಡದಾವ. ಅದ್ರ ಜೊತೆ ಇನ್ನೊಂದು ಬೇಡಿಕೆ ಸರ್, ಇತಿಹಾಸ ನಿರ್ಮಾಣ ಆಗುವಂತದ್ದು. ಇಲ್ಲಿ ಗೌರ್ಮೆಂಟ್ ಅಧಿಕಾರಿಗಳು ಅರವತ್ತು ವರ್ಷ ಆತಂದ್ರ ಪೆನ್ಷನ್ ರೊಕ್ಕ ಬರ್ತೈತೆ ಅವ್ರಿಗೆ. ನಾವು ನಿಮ್ಗೆಲ್ಲ ಅನ್ನ ಹಾಕಿದವ್ರ ಅದೀವಿ. ನಮ್ ರೈತ ವಯಸ್ಸಾಗಿ ಅರವತ್ತು ವರ್ಷ ಆದ ದುಡ್ಯಾಕ್ ಬರಂಗಿಲ್ಲ. ನೀವೊಂದು ಧ್ವನಿ ಎತ್ರಿ, ಅರವತ್ತು ವರ್ಷ ಆಗಿರ್ತಕ್ಕಂತ ರೈತ ಕುಟುಂಬದ ಗಂಡ ಹೆಂಡತಿಗೆ ತಿಂಗಳ ಹತ್ತು ಸಾವಿರ ಕೊಡ್ತಕ್ಕಂತ ಪೆನ್ಷನ್ ವ್ಯವಸ್ಥೆ ಮಾಡಿ. ಇಡೀ ರಾಜ್ಯದ ಜನ ಈರಣ್ಣ ಕಡಾಡಿ ಸಾಹೇಬ್ರ ಜೊತೆ ಇರ್ತೀವಿ, ಪಿ ರಾಜು ಸಾಹೇಬ್ರ ಜೊತೆ ಇರ್ತೀವಿ, ರಾಜ್ಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂತ ವಿಜೇಂದ್ರ ಸಾಹೇಬ್ರ ಜೊತೆ ನಾವೆಲ್ಲರೂ ಇರ್ತೀವಿ ಅಂತ ಅಭಿಮಾನ ಧನ್ಯವಾದ ಹೇಳ್ತೀನಿ. ಇನ್ನೊಂದು ವಿಷಯ, ನಾಳೆ ವಿಜೇಂದ್ರ ಸಾಹೇಬ್ರದಾರಲ್ಲ, ಎಲ್ಲೆಲ್ಲೋ ಹುಟ್ಟುಹಬ್ಬ ಮಾಡ್ಕೊಂಡಿರಿ. ಜಗತ್ತಿಗೆ ಅನ್ನ ಹಾಕಿದಂತ ಅನ್ನದಾತನ ವೇದಿಕೆ ಮ್ಯಾಗ ನಮ್ಮ ಅಧ್ಯಕ್ಷರ ನೇತೃತ್ವದ ಕೇಕ್ ತಂದು, ಕಬ್ಬ ತಂದು, ಬೆಲ್ಲ ತಂದು, ನಮ್ಮ ಉತ್ತರ ಕರ್ನಾಟಕ ವಿಶೇಷ ತಂದು ಹುಟ್ಟುಹಬ್ಬ ಮಾಡಿ. ಎಲ್ಲರಿಗೆ ಧನ್ಯವಾದಗಳು. ಈರಣ್ಣ ಕಡಾಡಿ ಸಾಹೇಬ್ರ ಐವಿ ಒಳಗೆ ಹೋಗಿ ತಾವೇನ್ ಕೆಲಸ ಮಾಡ್ತೀರಿ ಮಾಡ್ರಿ, ನಿಮ್ಮ ಜೊತೆ ನಾವ್ ಅದೀವಿ. ನಾವೇನ್ರ ಸಿಟ್ಟಿಗೆ ಬಂದಿದ್ರೆ ಕ್ಷಮ ಇರ್ಲಿ ತಮಗ್.